ದಿನ ಬ್ರಹ್ಮಾವರ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನ ನೀಡಿ ಜಿಲ್ಲಾಧಿಕಾರಿಗಳು, ಮಾನ್ಯ ಗೌರವಾನ್ವಿತ ಸಂಸದರು ಕೋಟ ಶ್ರೀನಿವಾಸ ಪೂಜಾರರು, ಹಾಗೆ ಯಶ್ಪಾಲ್ ಸುವರ್ಣರು ಮತ್ತು ಅಧಿಕಾರಿಗಳು ಎಲ್ಲ ಸೇರಿ ನನ್ನನ್ನು ಗೌರವಿಸಿದರು. ಸೊ ಈ ಸಂದರ್ಭದಲ್ಲಿ ಅವರಿಗೆ ನಮ್ಮನ್ನು ಗುರುತಿಸಿದ್ದಕ್ಕಾಗಿ ಕೃತಜ್ಞತೆಗಳನ್ನ ಸಲ್ಲಿಸಿಕೊಳ್ತಾ ಇದ್ದೇನೆ. ಹಾಗೆ ಬಹುಶಃ ಆ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಕೊಡಲಿಕ್ಕೆ ಕೆಲವೊಂದು ಮಾನದಂಡಗಳನ್ನು ಇದೆ, ಕೆಲವೊಂದು ಕಾರಣಗಳು ಇದೆ ಅಂತೇಳಿ ತಿಳ್ಕೊಂಡಿದ್ದೇನೆ. ನಾನು ಮೂಲತಃ ರೈತ ಕುಟುಂಬದಲ್ಲಿ ಜನಿಸಿದವನು. ನಮ್ಮ ತಂದೆ ತಾಯಿಯೇ ಬಹುಶಃ ಕೃಷಿ ಭೂಮಿಯನ್ನು ಹೊಂದಿರತಕ್ಕಂಥವ್ರು. ಹಾಗೆ ಸಾಕಷ್ಟು ಅಡಿಕೆ, ಗೇರು ಮುಂತಾದ ಕೃಷಿ ಚಟುವಟಿಕೆಗಳ, ಭತ್ತ ಕೃಷಿ ಚಟುವಟಿಕೆಗಳನ್ನ ಮಾಡಿಕೊಂಡು ಬಂದಂಥವ್ರು. ನಾನು ಸಹ ಹುಟ್ಟಿನಿಂದ ಆ ಕೃಷಿಯಲ್ಲಿ ಜೊತೆ ಜೊತೆಯಾಗಿ ಬೆಳೆದು ಬಂದವನು. ಸಾಕಷ್ಟು ಬೇರೆ ಬೇರೆ ತರಕಾರಿಗಳು ಇರ್ಬೋದು, ಲಾರ್ಜ್ ಸ್ಕೇಲ್ ಎಲ್ಲ ಬೆಳೆದು ಮಾರಾಟ ಮಾಡ್ತೇವೆ. ಬಹುಶಃ ಶಾಲೆಗೆ ಹೋಗ್ತಂತ ಸಂದರ್ಭದಲ್ಲಿ ಸಾಕಷ್ಟು ಕೃಷಿ ಚಟುವಟಿಕೆಗಳಲ್ಲಿ ತೊಡಸ್ಕೊಂಡವರು. ಸೊ ರೈತರ ಬಗ್ಗೆ ನಮ್ಗೆ ಸಾಕಷ್ಟು ಕಾಳಜಿ ಇದೆ. ಒಂದು ಕಡೆ ಕೃಷಿಯನ್ನ ಮಾಡ್ತಾ ಅದರಲ್ಲಿ ಮುಂದುವರಿತಾ ಇದ್ರೆ, ಬಹುಶಃ ಇನ್ನೊಂದು ಕಡೆಯಲ್ಲಿ ರೈತರಿಗೆ ನಮ್ಮಿಂದ ಏನಾದರೂ ಸಹಾಯವನ್ನು ಮಾಡಬೇಕು, ನಮ್ಮ ಇತಿಮಿತಿಯಲ್ಲಿ ಏನ್ ಮಾಡ್ಲಿಕ್ಕೆ ಆಗ್ತದೆ ಅದನ್ನು ಮಾಡ್ಬೇಕು ಅನ್ನೋ ಆಲೋಚನೆಯನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಬಂದವರು. ಗೌರವಾನ್ವಿತ ನಮ್ಮ ವಿಧಾನ ಪರಿಷತ್ನ ಸಭಾಪತಿಗಳ, ಮಾಜಿ ಸಭಾಪತಿಗಳಂತ ಪ್ರತಾಪ್ ಚಂದ್ರ ಶೆಟ್ಟಿ ಅವರ ಅಧ್ಯಕ್ಷತೆ ಉಡುಪಿ ಜಿಲ್ಲಾ ರೈತ ಸಂಘದಲ್ಲಿ ನಾನು ಸಕ್ರಿಯವಾಗಿ ತೊಡಗಿಸಿಕೊಂಡು ವಂಡ್ಸೆ ವಲಯದಲ್ಲಿ ಅಧ್ಯಕ್ಷನಾಗಿ ಸಾಕಷ್ಟು ರೈತ ಪರ ಚಟುವಟಿಕೆ ತೊಡಗಿಸಿಕೊಂಡವರು. ಅದೇ ರೀತಿಯಲ್ಲಿ ಬಹುಶಃ ಕುಂದನಾಡು ರೈತ ಉತ್ಪಾದಕ ಕಂಪನಿಯನ್ನ ಸುಮಾರು 1200 ರೈತರನ್ನ ಶೇರನ್ನ ಕಲೆಕ್ಟ್ ಮಾಡಿ ಅವರನ್ನ ಒಗ್ಗೂಡಿಸಿ ಕುಂದನಾಡು ರೈತ ಉತ್ಪಾದಕ ಕಂಪನಿಯನ್ನ ಆರಂಭಿಸಿ ಬಹುಶಃ 2 ವರ್ಷಗಳಿಂದ ಅದರ ಅಧ್ಯಕ್ಷನಾಗಿ ರೈತರಿಗೆ ಏನೆಲ್ಲ ಸಹಾಯ ಮಾಡ್ಲಿಕ್ಕೆ ಆಗ್ತದೆ ಅಂದ್ರೆ, ರೈತರು ಬೆಳೆಯನ್ನ ಬೆಳಿಲಿಕ್ಕೆ ಕಡಿಮೆ ಖರ್ಚಿನಲ್ಲಿ ಬೆಳಿಲಿಕ್ಕೆ ಪೂರಕ ವಾತಾವರಣವನ್ನ ಕಲ್ಪಿಸುವಂತದ್ದು. ಬಹುಶಃ ಇವತ್ತು ಟ್ರ್ಯಾಕ್ಟರ್ ಇದೆ, ಬೇರೆ ಮಾರುಕಟ್ಟೆಯಲ್ಲಿ 1200 ರೂಪಾಯಿ ಇದ್ರೆ ನಾವು 900 ರೂಪಾಯಿಗೆ ಟ್ರ್ಯಾಕ್ಟರ್ನ ಬಾಡಿಗೆ ಕೊಡ್ತೇವೆ. ಹಾಗೆ ರಸಗೊಬ್ಬರಗಳು ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಗೆ ನರ್ಸರಿಯನ್ನ ಮಾಡಿದ್ದೇವೆ. ಹಾಗೆ ಬೇರೆ ಬೇರೆ ರೈತರಿಗೆ ಕಡಿಮೆಯಲ್ಲಿ ಖರ್ಚಿನಲ್ಲಿ ಅವರಿಗೆ ತರಬೇತಿಯನ್ನ ಕೊಡುವಂಥದ್ದು ಇರಬಹುದು. ಹಾಗೆ ರೈತ ಪರವಾಗಿ ಬಹುಶಃ ಬ್ರಹ್ಮಾವರ ಕೃಷಿ ವಿಜ್ಞಾನ ಕಾಲೇಜಿನ ಸೈಂಟಿಸ್ಟ್ ಅನ್ನ ಕರೆಸಿ ಅವರಿಗೆ ರಸಗೊಬ್ಬರಗಳ ಬಗ್ಗೆ ಮಾಹಿತಿ ಕೊಡುವಂಥದ್ದು ಇರ್ಬೋದು. ಬಹುಶಃ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡು ರೈತ ಪರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಇತ್ತೀಚೆಗೆ ಬ್ರಹ್ಮಾವರ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕನಾಗಿಯೂ ಸಹ ನನ್ನನ್ನು ಆಯ್ಕೆ ಮಾಡಿದರು. ಅಲ್ಲಿ ಬಹುಶಃ ಕಬ್ಬನ್ನ ಜಾಸ್ತಿ ಬೆಳಿಲಿಕ್ಕೆ ಪೂರಕ ವಾತಾವರಣವನ್ನು ಕಲ್ಪಿಸುವ ಮೂಲಕ ಅಲ್ಲಿ ಶುಗರ್ ಫ್ಯಾಕ್ಟರಿಯನ್ನ ಮರುಸ್ಥಾಪಿಸಬೇಕು ಅನ್ನುವ ಆಲೋಚನೆಯೊಂದಿಗೆ ನಮ್ಮ ತಂಡ ಕೆಲಸ ಮಾಡ್ತಾ ಇದೆ. ಅದಕ್ಕೆ ಪೂರಕವಾಗಿ ಸಾಕಷ್ಟು ಕಬ್ಬು ಬೆಳಿಲಿಕ್ಕೂ ಸಹ ಯೋಜನೆಯನ್ನ ಈಗಾಗಲೇ ನಾವು ರೂಪಿಸ್ತಾ ಇದ್ದೇವೆ. ಅದು ಒಂದು ಭಾಗ. ಆದ್ರೆ ಸೊ ಇಲ್ಲಿ ಮೊನ್ನೆ ಪ್ರಶಸ್ತಿಯನ್ನ ಕೊಡ್ಲಿಕ್ಕೆ ಅವರು ಆಯ್ಕೆ ಮಾಡ್ಕೊಂಡಂತ ಒಂದು ಪ್ರಮುಖ ಕಾರಣ ಅಂತ ಹೇಳಿದ್ರೆ, ನಾವು ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 8 ವರ್ಷಗಳಿಂದ ತ್ಯಾಜ್ಯ ವಿಲೇವಾರಿ ಘಟಕವನ್ನ ಆರಂಭ ಮಾಡಿದ್ದೇವೆ. 2017ರಿಂದ ಆರಂಭ ಆಗಿದೆ. ಅಲ್ಲಿ ಒಂದು 4 ವರ್ಷದಿಂದ ನಾವು ವಿಶೇಷವಾಗಿ ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಲಾರ್ವಾ ಅದರಿಂದ ಕಾಂಪೋಸ್ಟ್ ಅನ್ನ ಮಾಡ್ತಕ್ಕಂಥ ಪದ್ಧತಿಯನ್ನ ಅಳವಡಿಸಿಕೊಂಡಿದ್ದೇವೆ. ಸೊ ನಮ್ಮಲ್ಲಿ ಕಾಂಪೋಸ್ಟ್ ಅನ್ನ ಬೇರೆ ಬೇರೆ ವಿಧದಲ್ಲಿ ಮಾಡ್ತೇವೆ. ಸಗಣಿ ಮತ್ತು ಗೋಮೂತ್ರವನ್ನ ಬಳಸಿ ಕಾಂಪೋಸ್ಟ್ ಅನ್ನ ಮಾಡ್ತೇವೆ. ಹಾಗೆ ಗಾಜಿಯಾಬಾದಿಂದ ವೇಸ್ಟ್ ಡಿಕಂಪೋಸರ್ ತರಿಸಿ ಅದರಿಂದ ಕಾಂಪೋಸ್ಟ್ ಅನ್ನ ಮಾಡ್ತಾ ಇದ್ದೇವೆ. ಹಾಗೆ ಕಾಂಪೋಸ್ಟರ್ ಮೆಷಿನ್ ಇದೆ. ಆ ಕಾಂಪೋಸ್ಟರ್ ಮೆಷಿನ್ ಅಲ್ಲಿ ಹಾಕಿ ಸೊ ಒಂದು 4 ಗಂಟೆ ಆ ಮೆಷಿನ್ ಒಳಗಡೆ ಇಟ್ಟು ಮತ್ತೆ 21 ದಿನ ಅದನ್ನ ಟ್ಯಾಂಕ್ ಅಲ್ಲಿ ಸ್ಟೋರೇಜ್ ಮಾಡಿ ಕಾಂಪೋಸ್ಟ್ ಅನ್ನ ಮಾಡ್ತಾ ಇದ್ದೇವೆ. ಹಾಗೆ ಅದರಲ್ಲಿ ಬಹುಶಃ ಇದೆಲ್ಲ ಒಂದು ರೀತಿ ಆದ್ರೆ, ಇನ್ನೊಂದು ವಿಶೇಷವಾಗಿ ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಲಾರ್ವಾ ಅಥವಾ ಸೈಂಟಿಫಿಕ್ ನೇಮ್ ಹರ್ಮಿಸಿಯಾ ಇಲ್ಲುಸೆನ್ ಅಂತೇಳಿ ಹೇಳ್ತೇವೆ. ಸೊ ಒಂದು 45 ದಿನ ಲೈಫ್ ಸೈಕಲ್ ಇರ್ತಕ್ಕಂಥ ಒಂದು ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಲಾರ್ವಾ, ಅದು ಮೊಟ್ಟೆ ನಾವು ಆರಂಭದಲ್ಲಿ ಪ್ರಕೃತಿಯಲ್ಲಿ ಸಿಗ್ತದೆ ಅದು, ಬಟ್ ನಮಗೆ ಜಾಸ್ತಿ ಸಿಗುವುದಿಲ್ಲ ಅಂತೇಳಿ ನಾವು ಹೈದರಾಬಾದಿಂದ ಮೊಟ್ಟೆಯನ್ನು ತರಿಸಿದ್ದೇವೆ. 1 ಕೆಜಿ ಮೊಟ್ಟೆಗೆ 10,000 ರೂಪಾಯಿ ಕೊಟ್ಟು ನಾವು ಮೊಟ್ಟೆಯನ್ನು ತಂದಿದ್ದು. ಆ ಮೊಟ್ಟೆಯನ್ನ 4 ದಿನ ಆಗುವಾಗ ಅದು ಮೊಟ್ಟೆ ಹೋಗಿ ಲಾರ್ವಾ ಆಗ್ತದೆ. ಲಾರ್ವಾಗಿ ಒಂದು 4 ದಿನ ಅದನ್ನ ಒಂದು ಕಡೆ ಈ ನಾವು ಅಕ್ಕಿ ತೌಡು ಏನ್ ಹೇಳ್ತೀವಿ ಅದರಲ್ಲಿ ಸ್ಟೋರ್ ಮಾಡಿ ಸ್ವಲ್ಪ ನೀರು ಹಾಕಿ ಅದರಲ್ಲಿ ಇರ್ತೇವೆ. 4 ದಿನ ಆಗುವ ಚಿಕ್ಕ ಚಿಕ್ಕ ಲಾರ್ವಾಗಳಾಗ್ತದೆ. ಅದನ್ನ ನಾವು ಹಸಿ ಕಸಕ್ಕೆ ಟ್ಯಾಂಕಿಗೆ ಬಿಡ್ತೇವೆ. 18 ದಿನ ಅದು ಹಸಿ ಕಸವನ್ನ ತಿಂತಾ ಇರ್ತದೆ. ಅದು ತಿಂದು ಏನು ಹೊರಗಾಗ್ತದೆ, ಅದು ನಮಗೆ ಕಾಂಪೋಸ್ಟ್ ಆಗಿ ಕನ್ವರ್ಟ್ ಆಗ್ತದೆ. ಸೊ ಅತಿ ಹೆಚ್ಚು NPK ಇರ್ತಕ್ಕಂಥದ್ದು, ನಮ್ಮಲ್ಲಿ ಸದ್ಯ ಲಭ್ಯ ಇರ್ತಕ್ಕಂಥ ಸಾವಯವ ಗೊಬ್ಬರಗಳಲ್ಲಿ ಅತಿ ಹೆಚ್ಚು NPK ಇರ್ತಕ್ಕಂಥದ್ದು ಬಹುಶಃ ಈ ಬ್ಲ್ಯಾಕ್ ಸೋಲ್ಜರ್ ಫ್ಲೈ ಲಾರ್ವಾದ ಈ ಒಂದು ಕಾಂಪೋಸ್ಟ್ ಆಗಿರ್ತದೆ. ಸೊ ಇದು ಅದರ ವಿಶೇಷ. ಮತ್ತೆ ಬಹುಶಃ 18 ದಿನ ಅದು ತಿಂತ ಇರ್ತದೆ. 18 ದಿನ ಆದ ಕೂಡಲೇ ಅದು ಪ್ಯೂಪ ಹೇಳ್ತೇವೆ, ಪ್ಯೂಪ ಸ್ಟೇಜಿಗೆ ಹೋಗ್ತದೆ. ಆವಾಗ ಅದು ಯಾವುದೇ ಫುಡ್ ಅನ್ನು ತಿನ್ನೋದಿಲ್ಲ, ಸುಮ್ಮನೆ ಅದರಷ್ಟಕ್ಕೆ ಅದು ಮಲಗಿ ಇರ್ತದೆ. ನಂತರ ಒಂದು 10-15 ದಿನ ಆದ ಸ್ಟೇಜಲ್ಲಿ ಇದ್ದ ನಂತರ ಪುನಃ ಅದನ್ನ ನಾವು ಸ್ಟೋರ್ ಮಾಡಿ ಇಡ್ತೇವೆ, ಒಂದು ಕೇಜ್ ಒಳಗಡೆ ಇಡ್ತೇವೆ. ಅದು ಕವಚನ ಒಡೆದು ಹೊರಗೆ ಬಂದು ಫ್ಲೈಸ್ ಆಗಿರ್ತದೆ. ಆ ಫ್ಲೈಸ್ ಲೈಫ್ ಸಹ ಸುಮಾರು ಒಂದು 8 ದಿನ, 6ರಿಂದ 8 ದಿನ ಮಾತ್ರ ಬದುಕಿರ್ತದೆ. ಬಹುಶಃ ಒಂದು 4ರಿಂದ 5 ದಿನವಾಗುವಾಗ ಅದು ಮೊಟ್ಟೆ ಇಡ್ತದೆ. ಆ ಮೊಟ್ಟೆಯನ್ನ ಒಂದು 3 ರೀಪನ್ನ ಇಟ್ಟು ಅದರ ಮಧ್ಯದಲ್ಲಿ ಅದು ಆ ಗ್ಯಾಪ್ ಸ್ವಲ್ಪ ಕೊಟ್ಟರೆ ಆ ಗ್ಯಾಪ್ ಅಲ್ಲಿ ಹೋಗಿ ಆ ಮೊಟ್ಟೆ ಇರ್ತದೆ. ಆ ಮೊಟ್ಟೆಯನ್ನ ಪ್ರತಿದಿನ ನಾವು ಕಲೆಕ್ಟ್ ಮಾಡಿ ಒಂದು ಬೌಲಲ್ಲಿ ಇಟ್ಟು ಆ ಬೌಲಿನ ಸುತ್ತ ಏನು ಅಕ್ಕಿಯ ತೌಡು ಹೇಳ್ತೇವೆ ಅದಕ್ಕೆ ಹಾಕಿ ಇಡ್ತೇವೆ. ಒಂದು 4 ದಿನ ಆಗುವಾಗ ಆ ಮೊಟ್ಟೆಯನ್ನು ಒಡೆದು ಪುನಃ ಅಕ್ಕಿ ತೌಡನ್ನು ಸೇರ್ಕೊಳ್ತದೆ. ಹಾಗೆ ಅದನ್ನ ಪುನಃ 4 ದಿನ ಆಗುವಾಗ ಪುನಃ ಟ್ಯಾಂಕಿ ಬಿಡ್ತೇವೆ. ಸೊ ಇದೇ ರೀತಿಯಲ್ಲಿ ಸೈಕಲ್ ತಿರುಗಿ ಆಗ್ತಾ ಇರ್ತದೆ. ಹಾಗೆ ಒಂದು ನಮಗೆ ಒಂದು 20-21 ದಿನ ಒಳಗಡೆ ನಮಗೆ ಹೆಚ್ಚು ಕಡಿಮೆ ಒಂದು ಕಾಂಪೋಸ್ಟ್ ಇದರಲ್ಲಿ ಅತ್ಯಂತ ಬೇಗ ನಮ್ಗೆ ಕಾಂಪೋಸ್ಟ್ ಸಿಗ್ತದೆ. ಹಾಗೆ ಗುಣಮಟ್ಟದ ಕಾಂಪೋಸ್ಟ್ ಸಿಗ್ತದೆ. ಸೊ ರೈತರು ಕೆಜಿಗೆ 12 ರೂಪಾಯಿ ಕೊಟ್ಟು ಬಲ್ಕ್ ಆಗಿ ಇದನ್ನ ತಗೊಂಡು ಹೋಗ್ತಾ ಇದ್ದಾರೆ. ಇನ್ನು ಅದನ್ನು ಸ್ವಲ್ಪ ಬ್ರ್ಯಾಂಡ್ ಮಾಡಿ ಒಂದು 1 ಕೆಜಿ, 5 ಕೆಜಿ, 10 ಕೆಜಿ ಅಲ್ಲಿ ಪ್ಯಾಕೆಟ್ ಎಲ್ಲ ಮಾಡಿ 1 ಕೆಜಿಗೆ ಸ್ವಲ್ಪ ಜಾಸ್ತಿ ಮಾಡಿ ಒಂದು 20 ರೂಪಾಯಿ ಕೆಜಿ ಇಡಬೇಕು ಅನ್ನೋ ಆಲೋಚನೆಯನ್ನ ಮಾಡ್ಕೊಂಡಿದ್ದೀವಿ. ಸದ್ಯ ರೈತರೇ ಬಂದು ಅದನ್ನು ಖರೀದಿ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ವಂಡ್ಸೆ ಗ್ರಾಮ ಪಂಚಾಯತ್ ನೇತೃತ್ವದಲ್ಲಿ ಬಹುಶಃ ಒಂದು 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ 7 ಗ್ರಾಮ ಪಂಚಾಯತ್ಗಳಿಂದ ನಾವು ತ್ಯಾಜ್ಯವನ್ನ ಸಂಗ್ರಹ ಮಾಡಿ ವಿಲೇವಾರಿ ಮಾಡ್ತಾ ಇದ್ದೇವೆ. ಸೊ 7 ಪಂಚಾಯತಿಂದ ಹಸಿ ಕಸ ನಮ್ಮಲ್ಲಿ ಬರ್ತದೆ. ಸುಮಾರು ದಿನಕ್ಕೆ ಒಂದು 700-800 ಕೆಜಿ ಎವರೇಜ್ ಹಸಿ ಕಸ ನಮ್ಮಲ್ಲಿ ಬರ್ತದೆ. ಆ ಹಸಿ ಕಸವನ್ನ ಈ ವಿಧಾನದ ಮೂಲಕ ನಾವು ರಾಮಕೃಷ್ಣ ಆಶ್ರಮ ಮಂಗಳೂರು ಅವರು ನಮಗೆ ಸಲಹೆಯನ್ನು ಕೊಟ್ಟರು. ಬಹುಶಃ ಅದನ್ನು ಅಳವಡಿಸ್ಕೊಂಡು ಸುಮಾರು 1 ವರ್ಷಗಳ ಕಾಲ ಅದನ್ನ ಮಾಡಿದೆವು. ಬಟ್ ಅಷ್ಟು ಒಳ್ಳೆ ರಿಸಲ್ಟ್ ನಮಗೆ ಸಿಗ್ಲಿಲ್ಲ. ಕೊನೆ ಕೊನೆಗೆ ಅದು ಸ್ವಲ್ಪ ಹುಳಗಳ ಸಂಖ್ಯೆ ಕಡಿಮೆ ಆಗ್ತಾ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಕಳೆದ ವರ್ಷ ಬ್ರಹ್ಮಾವರ ಕೃಷಿ ವಿಜ್ಞಾನ ಕೇಂದ್ರದ ರೇವಣ್ಣನವರು ಅವರು ನಮಗೆ ಎಲ್ಲೋ ಒಂದ್ಸರಿ ನಾವು ಮೀಟ್ ಮಾಡಿದವಾಗ ಅವರು ಅದ್ರ ಬಗ್ಗೆ ಸ್ಟಡಿ ಮಾಡ್ತಿದ್ರು ಅಂತ ಹೇಳಿ ಗೊತ್ತಾಯ್ತು. ನಂತರ ಅದ್ರ ಬಗ್ಗೆ ನಾವು ಮಾಡ್ತಿದ್ವಿ ಅಂತ ಅವ್ರಿಗೆ ಗೊತ್ತಾಯ್ತು. ಆವಾಗ ಅವರು ನಮಗೆ ತಾಂತ್ರಿಕ ಸಲಹೆಯನ್ನ ಕೊಡ್ತೇನೆ ಅಂತ ಹೇಳಿದ್ರು. ನಂತರ ಇಲ್ಲಿ ಬಂದು ಸುಮಾರು ಒಂದು 15 ದಿನಗಳ ಕಾಲ ನಮ್ಮ ಸ್ಟಾಫಿಗೆಲ್ಲ ತರಬೇತಿಯನ್ನ ಅವರೇ ಕೊಟ್ಟರು. ಇವತ್ತು ನಮ್ಮ ಸ್ಟಾಫ್ ಬೇರೆಯವರಿಗೆ ತರಬೇತಿ ಕೊಡುವ ಹಂತಕ್ಕೆ ಬಂದಿದ್ದಾರೆ. ಬಹುಶಃ ಕೃಷಿ ವಿಜ್ಞಾನ ಕೇಂದ್ರ ರೇವಣ್ಣನವರ ಸಲಹೆ ತಗೊಂಡು ನಾವು ಇದನ್ನು ಮಾಡ್ತಾ ಇದ್ದೀವಿ. ಇಲ್ಲ, ಇದು ಬಹಳಷ್ಟು ಅಪರೂಪ. ಯಾವುದೇ ಗ್ರಾಮ ಪಂಚಾಯತ್ ಹಂತದಲ್ಲಿ ಎಲ್ಲಿಯೂ ಇದು ಇಷ್ಟುವರೆಗೆ ನಾವು ತಿಳ್ಕೊಂಡಾಗ ಎಲ್ಲಿಯೂ ಮಾಡ್ತಾ ಇಲ್ಲ. ಖಾಸಗಿಯವರು ಕೆಲವರೊಂದು ಕಡೆ ಮಂಗಳೂರಲ್ಲಿ ಮಾಡ್ತಾ ಇದ್ದಾರೆ, ಬೆಂಗಳೂರಲ್ಲಿ ಮಾಡ್ತಾ ಇದ್ದಾರೆ. ಕೆಲವೊಂದು ಕಡೆ ಖಾಸಗಿಯವರು ಲಾರ್ಜ್ ಸ್ಕೇಲ್ ಅಲ್ಲಿ ಮಾಡಿ ಅದನ್ನ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಬಟ್ ಈಗ ಈ ಲಾರ್ವಾ ಏನಿದೆ, ಲಾರ್ವಾ ತುಂಬಾ ಪ್ರೋಟೀನ್ ರಿಚ್ ಇರ್ತದೆ ಅದು. ಹಾಗಾಗಿ ನಾವು ನಾಟಿ ಕೋಳಿ ಸಾಕುದಾದ್ರೆ ಬಹುಶಃ ಅದಕ್ಕೆ ಬೆಟರ್, ಒಳ್ಳೆ ಫುಡ್ ಅದು. ಹಾಗೆ ಪ್ರಾನ್ಸ್ ಇರ್ಬೋದು, ಮೀನು ಸಾಕಣೆಗೆ ಇರ್ಬೋದು, ಬಹುಶಃ ಇದು ಈ ಲಾರ್ವಾ ಒಳ್ಳೆ ಆಹಾರ ಆಗಿರ್ತದೆ. ನಾವು ಅದಕ್ಕಾಗಿ ನಮ್ಮಲ್ಲಿ ನಾವು ಕೋಳಿಯನ್ನ ನಮ್ಮ ವೇಸ್ಟ್ ಮ್ಯಾನೇಜ್ಮೆಂಟ್ ಸೆಂಟರ್ ಕೋಳಿಯನ್ನ ಸಾಕಿದ್ದೇವೆ. ಬಹುಶಃ ನಮ್ಮ ಕೋಳಿಗೆ ಅದೇ ಲಾರ್ವಾ ಫುಡ್ ಅನ್ನ ಇವತ್ತು ಕೊಡ್ತಾ ಇದ್ದೇವೆ. ಬಹುಶಃ ನೆಕ್ಸ್ಟಿಗೆ ನಮಗೆ ಇದು ನಮ್ಮ ವೇಸ್ಟ್ ಮ್ಯಾನೇಜ್ಮೆಂಟ್ ಸೆಂಟರ್ನ ಮೇಲ್ದರ್ಜೆಗೇರಿಸಲಿಕ್ಕೆ 3 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿ MRF ಘಟಕ ನಮ್ಮಲ್ಲಿಗೆ ಬರ್ತಾ ಇದೆ. ವರ್ಲ್ಡ್ ಬ್ಯಾಂಕ್ ಅದಕ್ಕೆ ಫಂಡಿಂಗ್ ಮಾಡ್ತಾ ಇದೆ. ಸೊ ಅದು ಬಂದ ನಂತರ ನಾವು ಸ್ವಲ್ಪ ಇನ್ನು ಎಕ್ಸ್ಪಾಂಡ್ ಮಾಡೋದಾದ್ರೆ ಅದನ್ನ ಆಲೋಚನೆ ಮಾಡಬೇಕು. ಬಟ್ ಈ MRF ಘಟಕದಲ್ಲಿ ಏನಿರ್ತದೆ, ಅದು ಹಸಿ ಕಸದ ಬಗ್ಗೆ ಕಾನ್ಸೆಪ್ಟ್ ಇಲ್ಲ. ಅದು ಅದಕ್ಕೆ ಬರೀ ಒಣ ಕಸಕ್ಕೆ ಮಾತ್ರ ಇರ್ತದೆ. ಬಟ್ ಹಸಿ ಕಸವನ್ನ ನಾವು ಈ ಹಿಂದೆ ಹೇಗೆ ಮಾಡ್ಕೊಂಡು ಹೋಗ್ತೀವಿ ಅದನ್ನ ಮತ್ತೆ ಇಂಪ್ರೂವ್ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಹಾಕೊಂಡಿರ್ತೇವೆ. ಪ್ರಾಥಮಿಕ ವರ್ಗೀಕರಣವನ್ನ ಮನೆ ಹಂತದಲ್ಲಿ ಮಾಡ್ತಾರೆ, ಹಸಿ ಕಸ ಮತ್ತು ಒಣ ಕಸವನ್ನ ವಿಂಗಡಣೆ ಮಾಡಿ ಕೊಡ್ತಾರೆ. ಆದ್ರೆ ಎಷ್ಟೇ ನಾವು ಹೇಳಿದ್ರು ಬಹುಶಃ ಪ್ಲಾಸ್ಟಿಕ್ ಮಿಕ್ಸ್ ಎಲ್ಲ ಬಂದೇ ಬರ್ತದೆ. ಹಾಗಾಗಿ ಹಸಿ ಕಸದಿಂದ ಅದನ್ನ ಪ್ಲಾಸ್ಟಿಕ್ ಅನ್ನ ಅಥವಾ ಬೇರೆ ಯಾವುದೇ ತ್ಯಾಜ್ಯವನ್ನ ಸಪರೇಟ್ ಮಾಡ್ಲಿಕ್ಕೆ, ಸ್ಯಾಗ್ರಿಗೇಷನ್ ಮಾಡ್ಲಿಕ್ಕೆ ಒಂದಿಬ್ರು ವರ್ಕರ್ಸ್ ಇರ್ತಾರೆ. ಹಾಗೆ ಕಾಂಪೋಸ್ಟ್ ಮಾಡ್ಲಿಕ್ಕೆ ಬಹುಶಃ ಒಬ್ರು ಸಾಕಾಗ್ತದೆ. ಕಂಪ್ಲೀಟ್ ಒಬ್ಬರಿಗೆ ಅದರ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ, ಒಬ್ರು ಹ್ಯಾಂಡಲ್ ಮಾಡ್ತಾ ಇರ್ತಾರೆ. ಬಟ್ ಸ್ಯಾಗ್ರಿಗೇಷನ್ ಒಂದು ಇಬ್ರು ಎಕ್ಸ್ಟ್ರಾ ಬೇಕಾಗ್ತದೆ. ಬಟ್ ಇದ್ರ ಎಲ್ಲ ಹಿಂದೆ ನಮ್ಮ ಗ್ರಾಮ ಪಂಚಾಯತ್ ಇದ್ರ ಹಿಂದೆ ನಿಂತಿದೆ.